ಅಲ್ಲ, ಗ್ಯಾರಂಟಿಗಳು ಎಫೆಕ್ಟ್ ಮಾಡಲ್ವಂತ ಕಡಿಮೆ.
ಗ್ಯಾ ಗ್ಯಾರಂಟಿಗಳು ಎರಡು ಸಾವಿರ ರೂಪಾಯಿಗೆ ಒಬ್ಬೊಬ್ಬ ಹೆಂಗಸನ್ನ ಗ್ಯಾರಂಟಿ ತಗೋದಾದರೆ ಪ್ರಪಂಚದಲ್ಲಿ ಇನ್ನು ಹೆಂಗಸುಗಳ ಮರ್ಯಾದೆನೇ ಇಲ್ದಂಗೆ ಆಯ್ತದೆ.
ನಾಡಿ ಹೆಂಗ್ಸರೇ ಕೇಳ್ಬಿಡ್ತೀನಿ ಈಗ, ನೀವು ಓಟ್ ಹಾಕ್ತೀರಾ ಕುಮಾರಸ್ವಾಮಿ ಅವ್ರಿಗೆ ಓಟ್ ಹಾಕ್ತೀರಾ ಇಲ್ಲ ಇವ್ರಿಗೆ ಸ್ಟಾರ್ ಚಂದ್ರ ಅವ್ರಿಗೆ?
ಮಾತಾಡುವ.
ಕುಮಾರಸ್ವಾಮಿ ಅವ್ರಿಗೆ ಹಾಕೋದು.
ಅಲ್ಲ, ಗ್ಯಾರಂಟಿಗಳು ಬಂದಿವೆ ಅಲ್ಲ ನಿಮಗೆ,
ಅಯ್ಯೋ, ನಮೇನು ತಗೊಂಡೇ ಇಲ್ವಲ್ಲ,
ತಗೊಂಡಿಲ್ವಾ ಅಥವಾ
ಬಂದೇ ಇಲ್ಲ, ಬಂದೇ ಇಲ್ಲ.
ನಮಗ್ ಬಂದೇ ಇಲ್ಲ.
ಬಂದೇ ಇಲ್ಲ? ಬಂದಿದ್ರೆ ಓಟ್ ಹಾಕ್ತಿದ್ರಾ?
ಬಂದಿದ್ರು ಆಗ್ತಿರ್ಲಿಲ್ಲ.
ಏ ಎರಡು ಸಾವಿರ ರೂಪಾಯಿ ಹೇಳ್ಬೋದು ಅವರು. ಎರಡು ಎರಡು ಸಾವಿರ ರೂಪಾಯಿಗೆ ಒಬ್ಬೊಬ್ಬ ಹೆಂಗ್ಸ ಕೊಂಡ್ಕೊಂಡಂಗಾಯ್ತು. ಅವ್ರು ಹೇಳ್ತಾ ಇರೋದು ಎರಡು ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾರಲ್ಲ, ಹಂಗಾರೆ ಎರಡು ಸಾವಿರ ಒಬ್ಬ ಹೆಂಗ್ಸಿಗೆ ಎರಡು ಎರಡೇ ಸಾವಿರ ರೂಪಾಯಿ ಬೆಲೆನಾ? ಅದಕ್ಕೆ ಮೇಲೆ ಬೆಲೆನೇ ಇಲ್ವಾ? ಹೆಂಗ್ಸಿಗೆ ಬೆಲೆನೇ ಎರಡು ಸಾವಿರ ರೂಪಾಯಿ ಅಂತ ಅವರೇ ಹೆಂಗ್ಸ್ರ ಡಿಗ್ನಿಟಿ ಕಮ್ಮಿ ಮಾಡ್ಬಿಡ್ತಾವ್ರೆ. ಎರಡು ಸಾವಿರ ರೂಪಾಯಿಗೆ ಅನ್ಕೊಂಡು ಅನ್ಕೊಂಡು ಹೋದಾಗಲೇ ಹೆಂಗಸನ ಮರ್ಯಾದೆ ಹೋಯ್ತಾ ಇರೋದು ಇವರಿಂದಲೇ. ಮೊದಲೇ ಮುಖ್ಯಮಂತ್ರಿ ಬೊಮ್ಮಾಯಿ ಸರ್ಕಾರ, ಬೊಮ್ಮಾಯಿ ಸರ್ಕಾರದಲ್ಲಿ ಇಪ್ಪತ್ತಾರು ಸಾವಿರ ಕೋಟಿನ ಬೊಮ್ಮಾಯಿ ಸರ್ಕಾರ ಕರ್ನಾಟಕದ ಬೊಕ್ಕಸದಲ್ಲಿ ದುಡ್ಡಿತ್ತು. ಇದೇ ಸಿದ್ದರಾಮಯ್ಯ ಸರ್ಕಾರ ಬಂದಾಗ ಇಪ್ಪ ಒಂದು ಲಕ್ಷ ಕೋಟಿ ಚಿಲ್ಲರೆ ಸಾಲ ತಂದು ಮಡ್ಗವ್ರೆ. ಅದನ್ನೆಲ್ಲ ತೀರ್ಸವ್ರೆ ಯಾರು? ಅದನ್ನೆಲ್ಲ ರಿಪೀಟ್ ನಮಗೆ ಮಾಡ್ತಾವ್ರೆ. ಇವತ್ತು ನೋಂದಣಿ ಪತ್ರ ಇಪ್ಪತ್ತು ರೂಪಾಯಿ ಪತ್ರ ಪತ್ರ ಇವತ್ತು ಎರಡು ಸಾವಿರ ರೂಪಾಯಿ ಅದ ಆಗೈತೆ. ಅಲ್ಲಿ ಮಾತ್ರ ಕೊಟ್ಟು ಅಂತ ಹೇಳ್ತಾವ್ರೆ, ಇಲ್ಲಿ ಹೆಚ್ಚಾದದ್ದನ್ನು ಯಾರು ಹೇಳ್ತಾ ಇಲ್ಲ. ಈಗ ಇವ್ರ ಸರ್ಕಾರ ಯಾರು ಯಡಿಯೂರಪ್ಪನ ಸರ್ಕಾರದಲ್ಲಿ ಕೇಂದ್ರದಿಂದ ಐದು ಸ ಐದು ಕೆ ಜಿ ಅಕ್ಕಿ, ಮತ್ತು ರಾಜ್ಯ ಸರ್ಕಾರ ಐದು ಕೆ ಜಿ ಅಕ್ಕಿ, ಒಟ್ಟು ಹತ್ತು ಕೆ ಜಿ ಅಕ್ಕಿ ಬರ್ತಾಯಿತ್ತು. ಇವತ್ತು ಬರ್ತಾ ಇರೋದು ಕೇಂದ್ರ ಸರ್ಕಾರದ ಅಕ್ಕಿ. ಇವತ್ತು ಸಿದ್ದರಾಮಯ್ಯ ಹೇಳ್ತಾ ಇರೋದು ನಾನು ಕೊಟ್ಟಿದ್ದೀನಿ ಅಕ್ಕಿನ, ನಾನು ಕೊಟ್ಟಿದ್ದೀನಿ ಗ್ಯಾರಂಟಿನ ಅಂತ ಹೇಳ್ಕೊತವ್ರಷ್ಟೇ. ಅವ್ರ ಅಕ್ಕಿನೂ ಇಲ್ಲ, ಅವ್ರ ಗ್ಯಾರಂಟಿನೂ ಇಲ್ಲ. ಜನಗಳಿಗೆ ಮಣ್ಣೆರ್ಚವ್ರೆ. ಹೇಳ್ಕೋದು ಮಾತ್ರ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾವ್ರೆ. ಕೇಂದ್ರದಿಂದ ನಮ್ಗೆ ಯಾವುದು ಅನುದಾನ ಬರ್ತಾ ಇಲ್ಲ ಅಂತ ಹೇಳ್ತಾವ್ರೆ. ಇವತ್ತು ಅಕ್ಕಿ ಬರ್ತಾ ಇರೋದೇ ಕೇಂದ್ರ ಸರ್ಕಾರದ ಅಕ್ಕಿ, ಕೊಡ್ತಾ ಇರೋದೇ ತಿಂತಾ ಇರೋದೇ ಕೇಂದ್ರ ಸರ್ಕಾರದ ಅಕ್ಕಿ. ಇವ್ರು ಹೇಳ್ತಾ ಇರೋದು ನಾವು ಕೊಟ್ಟಿದ್ದೀವಿ ನಾವು ಕೊಟ್ಟಿದ್ದೀವಿ ಅಂತ ಈ ಥರ ದುರುಪಯೋಗ ಮಾಡ್ಕೊತಾ ಇದ್ದಾರೆ ರಾಜಕೀಯನ.
ಅಂದ್ರೆ ಸುಳ್ಳು ಹೇಳ್ತಾವ್ರೆ ಅಂತ ನಾನು
ಸುಳ್ಳು ರಾಜಕೀಯ ಅದು, ಅದಕ್ಕೆ ಯಾರೂ ಮನ್ನಣೆ ಕೊಡಲ್ಲ. ಅದು ತಿಳಿದಿರೋರು ನಂಬ್ತಾರೆ, ತಿಳಿದವ್ರು ಯಾರು ನಂಬ್ತಾರೆ? ಜ ಅವಿವೇಕಿಗಳು, ಗೊತ್ತಿಲ್ಲದಿರೋರು ಆ ಥರ ಎಲ್ಲ ಹೇಳ್ಕೊತಾರೆ. ಈ ಪಾಪ ಜನ ಮುಗ್ಧರು ಒಪ್ಕೋತಾರೆ, ಇರ್ಬೋದೇನೋ, ಕೊಡ್ತಾ ಇದ್ದಾರೇನೋ ಎಲ್ಲ ಅನಿಸಿಕೆ ಈ ಥರ ಆಯ್ತಾ ಇದೆ ಇದು.
ಇರ್ಬೋದೇನೋ ಅವ್ರ ಸಿದ್ದರಾಮಯ್ಯನವರ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಕೇಂದ್ರದಲ್ಲಿ ನರೇಂದ್ರ ಮೋದಿ ಭಾರತದ ಒಂದನೇ ದೇವರು. ತಿಳಿದಿರೋರು ಏನೇನೋ ಥರ ಮಾತಾಡ್ತಾರೆ. ಈಗ ಯಾರೋ ಮೊನ್ನೆ ಹೇಳೋರೆ ಬಾ ಭಾರತ ಸರ್ಕಾರದ ಮ ಶನಿ ಅಂತ ಹೇಳೋರೆ ಮೋದಿನ. ಸತ್ಯ ಅದು. ಶನಿ ಅಂದರೆ ಯಾರು ಹೇಳೋ? ಪ್ರಪಂಚದಲ್ಲಿ ಶನಿ ಮಹಾತ್ಮ ದೊಡ್ಡವನು. ಅದನ್ನು ಕಾಂಗ್ರೆಸ್ ಸರ್ಕಾರದವರು ದುರುಪಯೋಗವಾಗಿ ಹೇಳೋರೆ, ಅದು ಒಳ್ಳೇದೇ. ಶನಿ ಮಹಾತ್ಮನೇ. ಆ ಶನಿ ಮಹಾತ್ಮ ಕಂಡುಬಿಟ್ಟವ್ರು ಯಾರೂ ಉದ್ಧಾರ ಆಗಿಲ್ಲ, ಅವ್ರು ಕಾಂಗ್ರೆಸ್ನವ್ರು ಬದುಕೋದು ಇಲ್ಲ. ಶನಿ ಮಹಾತ್ಮ ಸತ್ಯ ಅವರು, ಅವ್ನು ಕಂಡುಬಿಟ್ಟವ್ರು ಇವ್ರು ಯಾರೂ ಬದುಕೋದೇ ಇಲ್ಲ.
ರಾಜಾದಿ ರಾಜಾದಿ ರಾಜನೇ ಬಿಡ್ಲಿಲ್ಲ ಅವನು.
ಅದನ್ನು ಸತ್ಯವಾಗಿ ಹೇಳೋರೆ. ತಪ್ಪು ಮಾಡಿರೋರು ಅವರು. ಆ ತಪ್ಪನ್ನು ಕೋ ಮೊದಲೇ ಹೇಳ್ತಾರೆ ಯಾರು ಹಿರೀಕರು, ಕೋತಿ ತಿಮ್ಮ ಮೊಸರನ್ನ ತಿಂದು ಮೇಕೆ ಮೊಸರಿಗೆ ಒರೆಸ್ತು ಒರೆಸ್ತು ಅಂತ. ಹಂಗೆ ಅವ್ರ ತಪ್ಪನ್ನು ಇನ್ನೊಬ್ರಿಗೆ ಒರೆಸ್ತಾವ್ರೆ. ಅವ್ರ ತಪ್ಪನ್ನು ತಪ್ಪು ಅಂತ ಅವ್ರಿಗೆ ಅರಿವಿಲ್ಲ, ಇನ್ನೊಬ್ರಿಗೆ ಮಾತ್ರ ಹೇಳ್ತಾ ಇರ್ತಾರೆ ಇವರು. ಅಂಥವ್ರು ಮೊನ್ನೆ ವಿಧಾ ವಿಧಾನಸೌಧದಲ್ಲಿ ವಿಧಾನಸೌಧದ ಮ ಅಧಿ ಅಧಿವೇಶನ ನಡೀತು. ಸಿದ್ದರಾಮಯ್ಯನವರು ಅವರೇ ಪರ ವಿರೋಧ ಪಕ್ಷಗಳೆಲ್ಲವೇ ವಿಧಾನಸೌಧದಲ್ಲಿ. ಪಾಕಿಸ್ತಾನ ಜಿಂದಾಬಾದ್ ಅಂದ್ರಲ್ಲ, ಅರ್ಥ ಏನದ್ರದ್ದು? ಇದರ ನೀ ಇದನ್ನು ಇದರ ಅರ್ಥ ಏನು? ವಿಧಾನಸೌಧ ಕಟ್ಟಿ ಇವ ಇಲ್ಲಿಗೆ ಅರವ ಅರವತ್ತೈದು ವರ್ಷ ಅರವತ್ತೇಳು ವರ್ಷ ಆಯಿತು. ಇವತ್ತು ವಿಧಾನಸೌಧದೊಳಗಡೆ ನಾವು ಹೋಗೋಕೆ ಆಗಿಲ್ಲ. ಅದೇನಾದ್ರು ಎಮ್ ಎಲ್ ಎ ಎಂ ಪಿಗಳಾಗ ಸೇರ್ತಕ್ಕದ್ದು. ಇವರು ಪಾಕಿಸ್ತಾನದಿಂದ ತಂದು ಒಳಗಡೆ ಬಿಟ್ಕೊಂಡ್ಮೇಲೆ ಶನಿ ಮಹಾತ್ಮ ಯಾರು? ಇವರೇ. ಇನ್ನೊಬ್ಬರಿಗೆ ಶನಿ ಮಹಾತ್ಮ ಅಂತ ಹೇಳ್ತಾರೆ. ನ್ಯಾಯನ ಇದು? ನಾವೇ ಪ ಭಾರತದಲ್ಲಿ ಹುಟ್ಟಿ, ಅದರಲ್ಲಿ ಕರ್ನಾಟಕದಲ್ಲಿ ಹುಟ್ಟಿ, ಕರ್ನಾಟಕದಲ್ಲೇ ವಿಧಾನಸೌಧ ಇದ್ದು ವಿಧಾನಸೌಧದೊಳಗಡೆ ನಾವೇ ಹೋಗೋಕ್ಕಾಗಿಲ್ಲ. ಪೊಲೀಸ್ನವರು ಲಾಠಿ ತಗ ಸುತ್ತ ಕೂತಿರ್ತದೆ. ಅಂಥದ್ರಲ್ಲಿ ಇವರು ಪಾಕಿಸ್ತಾನದವರ ಕಾಂಗ್ರೆಸ್ನವ್ರು ಬಿಟ್ಕೊಂಡೋಗಿ ಪಾಕಿಸ್ತಾನ ಜಿಂದಾಬಾದ್ ಅಂದ್ರಲ್ಲ, ನ್ಯಾಯನ ಆಯಿತು?